ಲಕ್ಷಣ ಅಷ್ಟೇ ಅದು ಅಲ್ವಾ? ಹಂಗಾಗಿ ಹೆಂಗು cheluru ಹಲಸು ಪ್ರಖ್ಯಾತಿ ಪಡ್ಕೊಂಡಿದ್ದಲ್ಲ ಹೇಳಿ ಅಲ್ವಾ?
ಹಾಂ, ಅಂದ್ರೆ ಪ್ರಖ್ಯಾತ. ಹಾಂ, ಹೌದು ಸರ್.
ಆಂಧ್ರದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ಆಲ್ರೆಡಿ ಯಾರೊಬ್ರು ಬಿಜಾಪುರದಿಂದ.
ಹಾಂ ಹಾಂ, ಆಂಧ್ರ, ಬಳ್ಳಾರಿ, ಬಿಜಾಪುರ, ಚಳ್ಳಕೆರೆ, ಬೆಂಗಳೂರು ಎಲ್ಲ ಬರ್ತಾರೆ.
ಹ್ಞೂ ನೋಡಿ
ಅನಂತಪುರ, ತಿರುವನಂತಪುರ.
ನೋಡಿ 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 cheluru ಹಲಸು ಎಷ್ಟು ಫೇಮಸ್ ಆಗಿದೆ.
ಐತಿಹಾಸಿಕ ಸ್ಥಳ, ಐತಿಹಾಸಿಕ ಸ್ಥಳ.
ಆ ಹೌದು, ಇರ್ಲಿ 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 ಇರ್ಲಿ. ಹೌದಾ? ಇರ್ಲಿ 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 ಇರ್ಲಿ.
ಹಾಂ, ಏನಾರಪ್ಪ ಇದು?
ನಿಮ್ಮವ?
ಅಲ್ಲ ಅಣ್ಣ, ನಮ್ಮವಲ್ಲ ತಗೊಂಡ
ಹೌದಾ? ಆಗೋಯ್ತಾ ಸರ್? ಚೆನ್ನಾಗಿದ್ದೀರಾ? ಆರಾಮ? ಎಲ್ಲ ವೀಕ್ಷಕರಿಗೆ ಇಂಡಿಯನ್ ಜಾಕ್ ಫ್ರೂಟಿಗೆ ಸ್ವಾಗತ. ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಚೇಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಇಲ್ಲಿ ಹಲಸಿನ ಹಣ್ಣಿನ ಸಂತೆ ನಡೆಯುತ್ತೆ. ಈಗಾಗಲೇ cheluru ಹಲಸು ತುಂಬ ಪ್ರಖ್ಯಾತಿ ಪಡೆದುಕೊಂಡಿದೆ. ನಾಡಿನ ಮೂಲೆ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ, ಈ ಹಲಸನ್ನು ತಗೊಂಡು ಹೋಗ್ತಾರೆ, ಅಲ್ಲಿ ಮಾರಾಟ ಮಾಡ್ತಾರೆ. cheluru ಹಲಸು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ಹೋಲ್ಸೇಲ್ ರೇಟ್ಗಳಲ್ಲಿ ಜಾಸ್ತಿ ಮಾರಾಟ ಆಗುತ್ತೆ. ಈಗಾಗಲೇ ಸಂತೆಗೆ ಬಂದಿದ್ದೀನಿ ನಾನು, ಬೆಳಗಿನ ಜಾವನೇ ಬಂದೆ ನಾನು. ಈಗಾಗಲೇ ಸಂತೆ ಸೇರಿದೆ. ಇವತ್ತು ನಾಳೆನಾ ಸಂತೆ ನಿಮ್ದಾ?
ನಮ್ದು ಅಲ್ಲಿದು
ಹೌದಾ? ಇದಾ? ಯಾವ ಯಜಮಾನ್ರೆ?
ಆ ಕಡೆ ನಮ್ಮದು ಕುಷ್ಟಗಿ,
ಕುಷ್ಟಿಗೆ. ಓಹೋ, ಯಾವ ತಾಲೂಕು?
ಕೊಪ್ಪಳ, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು.
ಕೊಪ್ಪಳ. ಅಲ್ಲ, ಕೊಪ್ಪಳ ಜಿಲ್ಲೆ ಕುಷ್ಟಗಿ. ಅಲ್ಲಿಂದ ಬರ್ತೀರಾ?
ಹೆಂಗಿದೆ? ಪರವಾಗಿಲ್ಲ?
ಇಲ್ಲಿಂದ ನಾವು ಬೆಂಗಳೂರಲ್ಲಿ ಬಂದಿದ್ವಿ.
ಹಾಂ,
ಬೆಂಗಳೂರಲ್ಲಿ ಪಪ್ಪಾಯ ತುಂಬ್ಕೊಂಬಂದಿದ್ವಿ.
ಹೌದಾ?
ಅಲ್ಲಿಂದ ಮಾಲ್ ಒಯ್ತಿದ್ವಿ.
ಹೌದಾ? ಹೆಂಗೆ ಪರವಾಗಿಲ್ಲ ರುಚಿ ಇದ್ರದ್ದು?
ಹಾಂ, ಚೆನ್ನಾಗಿರುತ್ತೆ.
ಚೆನ್ನಾಗಿಲ್ವಾ? ಹ್ಞೂ ಹಾಂ. ನೋಡಿ, ಅಲ್ಲಿಂದ ಬಂದಿದ್ದೀರಾ?
ಹಾಂ
ಒಬ್ರು ಯಾರೊಬ್ರು ಬಿಜಾಪುರಿಂದ ಬಂದವ್ರೆ.
ಹಾಂ, ಬಿಜಾಪುರಿಂದ ಬಂದಿದ್ದಾರೆ, ಹೊಸಪೇಟೆಯಿಂದ ಬಂದಿದ್ದಾರೆ.
ಬಸ್ಪಣ. ಹಾಂ ಹಾಂ ಹಾಂ. ಏನಿದ್ರ ವಿಶೇಷ ಏನು? ಈ cheluru ಹಲಸಿನ ವಿಶೇಷ ಏನು? ಕೆಂಪು ತೊಳೆನಂತನಾ?
ಇದ್ರ ಹಾಂ, ಕೆಂಪು ತೋಳೆ ಅಂತ ಅಂದರೆ ಆರೋಗ್ಯಕ್ಕೆ ಚೆನ್ನಾಗಿರೋದು.
ಕೆಂಪು ತೊಳೆ. ಹಾಂ, ಚೆನ್ನಾಗಿರುತ್ತಾ? ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ವ್ಯಾಪಾರ ಸರ್?
ಇದು ಒಂದು ಮಿನಿಮಮ್ ಒಂದು ನಾವೊಂದು 10 ವರ್ಷದಿಂದ ಮಾಡ್ತಾಯಿದ್ವಿ.
ಮಾಡ್ತಾಯಿದ್ದೀರಾ? ಓಹೋ ಹೋ. ಇದೆ ಇದೆ ವ್ಯಾಪಾರ, ಇದೆ ವ್ಯಾಪಾರ.
ಹಾಂ, ಇದೆ.
ಗಾಡಿ ಇದೆಯಾ?
ಹಾಂ, ಗಾಡಿ ಇದೆ ನಮ್ಮ ಲೈಲ್ಯಾಂಡ್.
ಹಾಂ ಹಾಂ. ಲೇಲ್ಯಾಂಡ್ ಇದೆಯಾ? ಹಾಂ ಹಾಂ. ಎಷ್ಟು ಕಾಯಿ ತೊಗೊಂಡೋಗ್ತಾರೆ ಇಲ್ಲಿಂದ?
ಇಲ್ಲಿಂದ ನಾವೊಂದು 2000 ಕಾಯಿ ತೊಗೊಂಡು.
2000 ಕಾಯಿ ತೊಗೊಂಡೋಗ್ತಾರೆ. ಹ್ಞೂ ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸರು ಮುತ್ತಣ್ಣ ಅಂತ.
ಮುತ್ತಣ್ಣ. ಹ್ಞೂ. ಕುಷ್ಟಗಿ,
ಹಾಂ ಸರ್.
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ ಅಲ್ವಾ?
ಹಾಂ,
ಸರಿ ಸರ್, ಫೋನ್ ನಂಬರ್ ಇದೆಯಾ?
ಫೋನ್ ನಂಬರ್ ಇದೆ 6361 61 70 27 19.
ಹಾಂ, ಕೊಡಿ. 6361702719. ಫೋನ್ ನಂಬರ್ ಹಾಕ್ತೀನಿ. ಹಾಂ, ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ, ನಮ್ಮದು ಯೂಟ್ಯೂಬ್ ಇದೆ.
ಹಾಂ ಹಾಂ.
ಬಂದೆ ಬಂದೆ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಏನು ಸ್ವಾಮಿ?
ಬೆಲೆ ಬೆಲೆ ಬೆಲೆ?
ಬೆಲೆ 5,000 6,000.
ಹೌದಾ? ಎಷ್ಟು ಕಾಯಿ ಇದು?
ಎಣ್ಸಿಲ್ಲ ಸ್ವಾಮಿ.
ಎಣ್ಸಿಲ್ಲ. ಏನೋ ಒಂದು 50 ಕಾಯಿ ಇದಾವ?
ಇನ್ನೂ ಜಾಸ್ತಿ ಅದು.
ಜಾಸ್ತಿ ಇದಾವ? ಹಾಂ. 5ರಿಂದ 6 ಸಾವಿರ ಹೇಳ್ತಾ ಇದ್ದೀರಾ?
ಹಾಂ,
5ರಿಂದ 6 ಸಾವಿರ. ಹಾಂ. ಯಾವ ತಳಿ ಸರ್ ಇದು? ನಾಟಿ ತಳಿನಾ? ಯಾವ ತಳಿ ಇದು? ಕೆಂಪು ನಾಟಿ ತಳಿನಾ?
ನಾಟಿ. ಹಾಂ, ಇಲ್ಲ ಇಲ್ಲಿ ನೋಡಿ.
ಕೆಂಪು ತಳಿನಾ ಇಲ್ಲ ಇದು ಈ ಬಿಸ್ಕತ್ ಕಲರು?
ಹಾಂ.
ಹ್ಞೂ ಹ್ಞೂ. ಬರ್ರಿ, ಬನ್ನಿ. ಅದು ತೆಗೀರಿ, ಯೂಟ್ಯೂಬ್ ತೆಗೀರಿ, ಹಾಕ್ಕೊಡ್ತೀನಿ ಚಾನಲ್.